ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ A boy from KA15 YouTube channel ಕಡೆಯಿಂದ ಎಲ್ಲರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ ಈ ವಿಡಿಯೋಗೆ. ಇದು ಪ್ರೀವಿಯಸ್ ವಿಡಿಯೋದ ಪಾರ್ಟ್ 2 ಆಗಿರುತ್ತದೆ. ಪಾರ್ಟ್ 1 ನೋಡಿಲ್ಲ ಅಂದರೆ ಹೋಗಿ ಚಾನಲ್ಗೆ ವಿಸಿಟ್ ಮಾಡಿ ನೋಡಿ, ಅದು ಚಂದ ಇದೆ. ಇದು ಅದರ ಎರಡನೇ ಪಾರ್ಟ್ ಆಗಿರ್ತದೆ. ಬನ್ನಿ, ಏನೇನಾಗುತ್ತೆ ನೋಡೋಣ. ಫ್ರೆಂಡ್ಸ್, ನೀವು ಹಳೆ ವಿಡಿಯೋನ ವಾಚ್ ಮಾಡಿದರೆ ಗೊತ್ತಾಗುತ್ತೆ ನಾವು ಎಲ್ಲಿ ಹೋಗಿದ್ವಿ, ಯಾರ್ಯಾರು ಹೋಗಿದ್ವಿ ಅಂತ. ಅಲ್ಲಿಂದ ಆ ದರ್ಶನವನ್ನು ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ವಿ. ಅವಾಗ ಇಬ್ಬರು ಲೆಜೆಂಡ್ಸ್ಗಳ ಎಂಟ್ರಿ ಆಗುತ್ತೆ. ಎರಡು ನಮ್ಮ ಫ್ರೆಂಡ್ಸ್ ಸಿಗ್ತಾರೆ. ಅವರು ಇಲ್ಲೇ ಒಂದು ಪ್ಲೇಸ್ ಇದೆ ಮಗ, ನೋಡ್ಕೊಂಬರೋಣ ಅಂತ ಕರ್ಕೊಂಡು ಹೊರಟ್ರು. ನಾವು ಅವ್ರ ಮಾತು ಕೇಳಿ, ಗಾಡೀಲಿ ಬೇರೆ ಪೆಟ್ರೋಲ್ ಕಮ್ಮಿ ಇತ್ತು, ದೇವ್ರ ದಯೆ ಅಂತ ಹೊರಟ್ವಿ. ಸೀದಾ ಹೋಗಿದ್ದು ಶರಾವತಿ ವಾಟರ್ ಅಡ್ವೆಂಚರ್. ಅಲ್ಲಿ ಹೋದ್ವಿ. ಅಲ್ಲಿ ಲೀಗಲಾಗಿ ಹೋಗ್ಬೋದು, ನಾವು ಸ್ವಲ್ಪ ಇಲ್ಲೀಗಲ್ ಅಡ್ವೆಂಚರ್ ಮಾಡಬೇಕಲ್ಲ, ನಾವು ಅಡ್ವೆಂಚರಸ್ ಆಗಿ ಹೊರಟ್ವಿ. ನಮ್ಮ ದಾರಿನ ನಾವು ಸಫರ್ ಮಾಡ್ತಾ ಬಂದಿದ್ದೆ ಈ ಪ್ಲೇಸ್ಗೆ. ನೋಡಿ ಎಷ್ಟು ಚಂದ ನೀರು ಕಾಣ್ತಿದೆ ಅಂತ. ಇಲ್ಲಿ ಸ್ವಲ್ಪ ಆಳ ಇದೆ, ನಾವು ಹೋಗಿದ್ದು ಆಳ ಇಲ್ಲದೆ ಇರೋ ಕಡೆ. ಇಲ್ಲೆಲ್ಲ ಕಾನು ಮಟ್ಟಿಲೆಲ್ಲ ಕರ್ಕೊಂಡು ಹೋದ್ರು, ಸ್ವಲ್ಪ ಆಫ್ ರೋಡಿಂಗ್ ಅಡ್ವೆಂಚರಸ್ನೆಲ್ಲ ಫೀಲ್ ಮಾಡಿಸಿದ್ರು. ನಮ್ಮದು ಗೊತ್ತಲ್ಲ, ಪಾಕೆಟ್ ರಾಕೆಟ್ ಸ್ಪ್ಲೆಂಡ್ರು, ಎಲ್ಲಿ ಬೇಕಲ್ಲಿ ಹೆಂಗೆ ಬೇಕಲ್ಲಿ ಹೋಗುತ್ತೆ. ಅಲ್ಲಿಂದ ನಾವು ತುಂಬ ಒಂದು ಎಂಜಾಯ್ ಮಾಡ್ತಾ, ಮೂಮೆಂಟ್ನ ಸೇವ್ ಮಾಡ್ತಾ, ಮೆಮೊರೀಸ್ನ ಸೇವ್ ಮಾಡ್ತಾ ನಾವು ನಮ್ಮ ಪ್ಲೇಸ್ಗೆ, ಡೆಸ್ಟಿನಿಗೆ ತಲುಪಿದ್ವಿ. ನೋಡಿ, ನಾವು ಆ ಸ್ಥಾನಕ್ಕೆ ಬಂದ್ಬಿಟ್ವಿ, ಆ ಜಾಗಕ್ಕೆ ಬಂದ್ವಿ. ಎಲ್ಲಿ ನೀರು ಕಮ್ಮಿ ಆಳ ಉಂಟು ಮತ್ತು ಎಲ್ಲಿ ಸ್ವಚ್ಛತೆ ಇದೆ ಅಲ್ಲಿಗೆ ನಾವು ತಲುಪಿದ್ವಿ. ಎಲ್ಲ ಗಾಡಿ ಎಲ್ಲ ಪಾರ್ಕ್ ಮಾಡಿ ಎಲ್ಲರೂ ಬಟ್ಟೆನ ಡ್ರೆಸ್ನ ಚೇಂಜ್ ಮಾಡ್ಕೊಂಡು ನೀರಲ್ಲಿ ಹಾರೇ ಬಿಟ್ವಿ. ನಾವು ಆಲ್ರೆಡಿ ಹಾರಿದ್ವಿ, ನನ್ನ ಫ್ರೆಂಡ್ ವಿಡಿಯೋ ಮಾಡ್ತಿದ್ದ, ನಾವೆಲ್ಲ ಅಲ್ಲಿ ಆಟ ಆಡ್ತಿದ್ದೀವಿ. ಈಗ 4 ಜನ ಇಳಿಯೋಂಥ ಸಮಯ. ಈಗ ನನ್ನ ಫ್ರೆಂಡ್ ಬರಲ್ಲ ಬರಲ್ಲ ಅಂತಿದ್ದ, ಅವನ್ನ ಹೆಂಗೋ ಮಾಡಿ ಒತ್ತಾಯ ಮಾಡಿ ಕರ್ಕೊಂಡು ನೀರಲ್ಲಿ ಅಷ್ಟು ಜನ ಹಾರೇ ಬಿಟ್ವಿ. ಇದರಲ್ಲಿ ಒಂದು ಸ್ಪೆಷಲ್ ನಿಮಗೆ ಒಂದು ಮೆಸೇಜ್ ಏನಪ್ಪ ಅಂದರೆ, ಇಂಥ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡಿ, ದಯವಿಟ್ಟು ಕಸವನ್ನು ಇಲ್ಲೆಲ್ಲ ಹರಡಬೇಡಿ. ನೀವೇನು ಬೇಕೋ ಎಂಜಾಯ್ ಮಾಡಿ, ತಿನ್ನಿ, ಕುಡೀದ್ರಿ, ಏನಾದರೂ ಮಾಡಿರಿ, ಆ ಕಸನ ತಗೊಂಡು ಮನೆಗೆ ಹೋಗ್ರಿ. ನಾವೇನು ತಿಂದು ಕುಡ್ದಿಲ್ಲ, ಹಾಗೆ ಬಂದು ಮೋಜು ಮಸ್ತಿ ಮಾಡಿ ನೀರಲ್ಲಿ ಆಟ ಆಡಿ ಹೊರಟಿದ್ದು. ನಾವು 4 ಜನ ಹೋಗಿದ್ವಿ. ಎಷ್ಟು ನೀಟಿದೆ ಅಂದರೆ ಕ್ಲಿಯರಾಗಿದೆ ನೀರು. ನೀವು ಒಂದು 5 ನಿಮಿಷ ನಿಂತರೆ ಆ ಸ್ಪಾ ಮಾಡ್ತಾರೆ, ಫಿಶ್ ಸ್ಪಾ ಅಂತ ಬೆಂಗಳೂರಲ್ಲೆಲ್ಲ ದುಡ್ಡು ಕೊಟ್ಟು ಮಾಡಿಸ್ಕೊತಾರೆ. ಆ ಥರದ್ದು ಇಲ್ಲಿ ಆರಾಮ್ಸೆ ನೀವು ಫೀಲ್ ಮಾಡ್ಬೋದು. ನಾವು 1:30 2 ಗಂಟೆ ಅಷ್ಟೊತ್ತಿಗೆ ಬಂದಿದ್ವಿ. ಕರೆಕ್ಟು ನೀರಲ್ಲಿ ಒಂದು ತಾಸು ಆಟ ಆಡಿದ್ವಿ. 3 ಗಂಟೆ ಅಷ್ಟೊತ್ತಿಗೆ ನಾವು ನಮ್ಮ ಬಟ್ಟೆ ಗಿಟ್ಟೆಗಳನ್ನೆಲ್ಲ ಒಣಗಿಸ್ಕೊಂಡು ಬಟ್ಟೆ ಹಾಕ್ಕೊಂಡು ನಾವು ಮತ್ತೆ ನಾವು ನಮ್ಮ ಊರ ಕಡೆ ಹೊರಟ್ವಿ.
ಬರಬೇಕಾದ್ರೆ ಎಷ್ಟು ಚೆನ್ನಾಗಿ ಬಿಸಿಲಿತ್ತು, ಹೋಗ್ಬೇಕಾದ್ರೆ ಅಷ್ಟೇ ಭೀಕರ ಮಳೆ. ಯಾರ ಹತ್ರನೂ ಗಾಡಿ ಓಡ್ಸೋಕ್ಕಾಗ್ತಿಲ್ಲ, ಕಣ್ಣೇ ಬಿಡೋಕ್ಕಾಗ್ತಿಲ್ಲ, ಸೂಜಿಲಿ ಚುಚ್ಚಿದಂಗೆ ನೀರಿನ ಹನಿಗಳು ಬೀಳ್ತಾ ಇತ್ತು. ಏನೋ ಮಾಡಿ ಎಲ್ಲೋ ಎಲ್ಲೋ ಎಲ್ಲೂ ಬಸ್ ಸ್ಟ್ಯಾಂಡ್ ಇಲ್ಲ. ಆಮೇಲೆ ಸೀದಾ ಇಡ್ವಾಣಿ ಹತ್ರ ಬಂದು ಒಂದು ಬಸ್ ಸ್ಟಾಪಲ್ಲಿ ನಿಂತು ಮಳೆ ಅಂದರೆ ಮಳೆ, ನೀವು ನೋಡ್ಬೋದು, ವಿಜುವಲ್ಸ್ ಎಲ್ಲ ಹಾಕಿರ್ತೀನಿ. ಎಲ್ಲಾದರೂ ನೆಂದು ಫುಲ್ ಕಾಗೆ ಆಗಿಬಿಟ್ಟಿದ್ದಾರೆ. ಅದಾದ್ರ ಮೇಲೆ ಮತ್ತೆ ಅನಾಹುತಗಳು, ಫುಲ್ ಅನಾಹುತಗಳಂದರೆ ಫುಲ್ ಅನಾಹುತಗಳು. ತಾಳ್ಗುಪ್ಪದಲ್ಲಿ ಮರ, ತುಂಬ ಮರ ಬಿದ್ದು ಲೈನ್ ಕಂಬ ಎಲ್ಲ ಡ್ಯಾಮೇಜ್ ಆಗಿ ಫುಲ್ ಕರೆಂಟೆಲ್ಲ ಕಟ್ಟಾಗಿ ಫುಲ್ ಇದು ಅವಾಂತರ ಆಗಿತ್ತು. ಇದು ಇವತ್ತಿನ ವಿಡಿಯೋ ಸ್ಪೆಷಲ್. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಚೆನ್ನಾಗಿ ಅನಿಸಿದರೆ, ಇದೇ ಥರ ಒಂದು ವಿಡಿಯೋನ ನೀವು ಮುಂದೂ ನೋಡೋಕ್ಕೆ ಇಷ್ಟಪಟ್ಟರೆ, ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರ್ರಿ. ನಿಮಗೆ ಖುಷಿ ಕೊಡೋದೇ ನಮಗೂ ಖುಷಿ. Thank you for watching. Love you all. Bye guys.